ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣು ಮುಂದೆ ಅಮ್ಮನ ನಾಟಕ ಬಟ ಬಯಲಾಗಿದೆ. ಅಮ್ಮನ ಡೇಂಜರಸ್ ಅವತಾರ ಇನ್ನೂ ಕೂಡ ಬಯಲಾಗಿಲ್ಲ. ಅಮ್ಮನ ಡೇಂಜರಸ್ ಅವತಾರ ಬಯಲಾಗಬೇಕು ಅಂದರೆ ಡೇಂಜರಸ್ ಆಗಿ ಪಾರ್ಥ ಸಾರಥಿ ಲಾಕ್ ಮಾಡಬೇಕಾಗತ್ತೆ. ಆ ಒಂದು ಡೇಂಜರಸ್ ವಾದ ಹೇಗಿರುತ್ತೆ? ಈ ಕಡೆ ಲಕ್ಷ್ಮಿ ಬರೋ ಸಾಧ್ಯತೆ ಇದೆಯಾ? ಲಕ್ಷ್ಮಿ ಎಲ್ಲಿದ್ದಾಳೆ? ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮೀ ಹಣದ ಬಲೆಯಲ್ಲಿ ಕಾವೇರಿ ಬಿದ್ದದ್ದಾಯಿತು. ಆ ಒಂದು ಕರಾಳ ದಿನದ ರಾತ್ರಿ ಕೀರ್ತಿ ಬಂದು ಲಕ್ಷ್ಮಿನ ಕಾಪಾಡಿದ್ದೆ. ಕೀರ್ತಿನ ಇಟ್ಕೊಂಡು ಕೀರ್ತಿಯ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಲಕ್ಷ್ಮಿ ಕಾವೇರಿ ವಿರುದ್ಧ ಸಂಚನ್ನೇ ರೂಪಿಸ್ತಾಳೆ. ಅದಕ್ಕೆ ಸುಪ್ರೀತಾ ಸಾಥ್ ಕೊಡ್ತಾರೆ. ಇದೆಲ್ಲದರ ಪ್ರತಿಫಲವಾಗಿ ಮನೆಗೆ ಕೀರ್ತಿ ಎಂಟ್ರಿ ಆಗ್ತಾಳೆ. ಇಲ್ಲಿ ಪೊಲೀಸ್ ಅವರು ಕಾವೇರಿನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ್ಮೇಲೆ ವೈಷ್ಣು ಸೌದಾಮಿನಿ ಅಂತ ಒಂದು ದೊಡ್ಡ ಲಾಯರ್ನ ಅಪಾಯಿಂಟ್ ಮಾಡ್ತಾರೆ. ಅವರು ಕಾವೇರಿನ ಸತ್ಯ ಬಾಯಿ ಬಿಡಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಮನೆ ಮಂದಿಗೆ ಗೊತ್ತಿಲ್ಲದಿರೋ ಸತ್ಯ ಕಾವೇರಿಯ ನಿಜ ಕರಾಳತೆ ಕರಾಳ ಮುಖ ಸೌದಾಮಿನಿಯವ್ರ ಮುಂದೆ ಬಯಲಾಗುತ್ತೆ. ಯಾಕಂದ್ರೆ ಕಾವೇರಿ ತಾನು ಮಾಡಿರೋ ಪ್ರತಿ ಕರ್ಮ ಕಾಂಡವನ್ನು ಕೂಡ ಇಂಚಿಂಚಾಗಿ ಸೌದಾಮಿನಿ ಮುಂದೆ ವಿವರಿಸ್ತಾರೆ. ಜೊತೆಗೆ ಈ ಒಂದು ಬ್ಯಾಟಲಲ್ಲಿ ನಾವೇ ವಿನ್ ಆಗೋದು ಅಂತ ಸೌದಾಮಿನಿ ಕೂಡ ಹೇಳ್ತಾರೆ. ಹಾಗಿದ್ರೆ ಸೌದಾಮಿನಿ ವಿರುದ್ಧ ನಿಂತಿರ್ತಕ್ಕಂಥ ಲಾಯರ್ ಏನು ಕಡಿಮೆನ? ಖಂಡಿತ ಇಲ್ಲ. ಸತ್ಯಕ್ಕೆ ಜಯ ಸಲ್ಲೇಬೇಕು, ಸೌದಾಮಿನಿ ಅನ್ನೋ ಸುಳ್ಳು ಸೋಲ್ಲೇಬೇಕು. ದುಡ್ಡುಗೋಸ್ಕರ ಏನು ಬೇಕಿದ್ರು ಮಾಡು, ಸೌದಾಮಿನಿ ವಿರುದ್ಧ ನಾನು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ಕೀರ್ತಿ ಪರವಾಗಿ ಪಾರ್ಥ ಸಾರಥಿ ಎಂಟ್ರಿ ಆಗಿದ್ದಾರೆ. ಪಾರ್ಥ ಸಾರಥಿ ಅಂತಿಂತ ಲಾಯರ್ ಅಲ್ಲ, ಪಕ್ಕಾ ಡೇಂಜರಸ್, ಸತ್ಯಕ್ಕೆ ಜೈ ಅನ್ಸೋ ತನಕ ಖಂಡಿತ ತನ್ನ ಹೋರಾಟವನ್ನು ಬಿಡದೇ ಇರೋ ಮನುಷ್ಯ. ಸುಳ್ಳನ್ನ ಖಂಡಿತವಾಗ್ಲೂ ಸಾಕ್ಷಿ ಸಮೇತ ಸಾಬೀತು ಮಾಡಿ ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಈ ಕಡೆ ಕೋರ್ಟ್ನಲ್ಲಿ ಹಿಯರಿಂಗ್ ಶುರುವಾಗಿದೆ. ಕಾವೇರಿ ವಿರುದ್ಧ ಎಲ್ಲವನ್ನ ಕೂಡ ಸಾಕ್ಷಿಯನ್ನ ಪಾರ್ಥ ಸಾರಥಿ ತೆಗೆದುಕೊಂಡು ಬಂದಿದ್ದಾರೆ. ಈ ಕಡೆ ಸೌದಾಮಿನಿ ಲಾಯರ್ ತಮ್ಮ ಕಕ್ಷಿದಾರರು ಏನೂ ತಪ್ಪು ಮಾಡಿಲ್ಲ ಅಂತ ಹೇಳೋದ್ರ ಮುಖಾಂತರ ಕೇಸ್ಗೆ ಫುಲ್ ಸ್ಟಾಪ್ ಇಡೋಕೆ ಮುಂದಾಗ್ತಾರೆ. ಬೆಟ್ಟದ ಮೆಹ ಮಹಾದೇವಯ್ಯ ಒಂದು ಸಾಕ್ಷಿನೇ ಅಲ್ಲ ಅಂತ, ಅದನ್ನ ಕೂಡ ಒಂದು ಸಾಲಿಡ್ ಸಾಕ್ಷಿ ಅಂತ ಹೇಳಿ ಪಾರ್ಥ ಸಾರಥಿ ಪ್ರೂವ್ ಮಾಡೋದ್ರ ಮುಖಾಂತರ ಆತ ದೈವರೂಪಿ ಆಗಿರ್ಬೋದು, ಈಕೆ ರಾಕ್ಷಸ ಸ್ವರೂಪಿ ಆಗಿರ್ಬೋದು ಕಾವೇರಿ ಅನ್ನೋ ಒಂದು ಮಾತನ್ನ ಹೇಳ್ಬಿಡ್ತಾರೆ. ಇದರಿಂದಾಗಿ ವೈಷ್ಣವ್ ಸೌದಾಮಿನಿ ಇಬ್ರು ಕೂಡ ಸಿಡಿದು ಹೇಳ್ತಾರೆ, ನಾನು ಇಂಟೆನ್ಷನಲ್ಲಿ ಹೇಳಿರಲಿಲ್ಲ, ಮಾತಲ್ಲಿ ಬಂದಿದೆ, ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಕೂಡ ಹೇಳ್ತಾರೆ ಪಾರ್ಥ ಸಾರಥಿ. ತದನಂತರ ಈ ಕಡೆ ಕಾವೇರಿ ಅವ್ರ ಹತ್ರ ಹೋಗಿದ್ದೆ, ನೀವು ನಿಮ್ಮ ಮಗನ ತುಂಬ ಪ್ರೀತಿ ಮಾಡೋ ತಾಯಿ, ಎಂಥ ತಾಯಿ ಅಂದರೆ ಮಗನಿಗೋಸ್ಕರ ಏನು ಬೇಕಿದ್ರು ಮಾಡ್ತೀರಾ, ನಿಮಗೆ ನಿಮ್ಮ ಮಗ ನಿಮ್ಮ ಕಪಿ ಮುಷ್ಟಿಲಿರಬೇಕು, ಅದೇ ಕಾರಣಕ್ಕೆ ನೀವು ಕೀರ್ತಿ ಅನ್ನೋ ಬೋಲ್ಡ್ ಹುಡುಗಿ ನಿಮ್ಮ ಮಗನ ಮದುವೆ ಆದರೆ ನಿಮ್ಮ ಮಗ ನಿಮ್ಮನ್ನು ಬಿಟ್ಟು ಹೋಗ್ತಾನೆ ಅನ್ನೋ ಕಾರಣಕ್ಕೆ ನೀವು ಆಕೆಯನ್ನು ನಿಮ್ಮ ಮಗನಿಂದ ದೂರ ಮಾಡಿದ್ರಿ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಸುಳ್ಳು ಕಟ್ಟುಕತಿ ಅಂತ ಸೌದಾಮಿನಿ ಹೇಳ್ತಿದ್ದಾರೆ.
ಆದರೆ ಇದು ನಿಜಾನೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕಾವೇರಿಯವ್ರ ಹತ್ರ ಕೂಡ ಬಂದಿದ್ದೆ, ನೀವು ನಿಮ್ಮ ಮಗನ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ಕೇಳಿದಾಗ ನಾನು ನನ್ನ ಮಗನ ತುಂಬ ಪ್ರೀತಿ ಮಾಡ್ತೀನಿ, ಬೇರೆ ತಾಯಿಗಿಂತ ನನ್ನ ಮಗನಿಗೋಸ್ಕರ ಏನು ಬೇಕಿದ್ರೂ ಮಾಡ್ತೀನಿ, ಬಟ್ ನೀವು ಹೇಳುವಾಗಲ್ಲ ನಾನೆಲ್ಲ ಕೊಲೆ ಮಾಡಿಲ್ಲ ಅಂತ ಹೇಳ್ತಾರೆ. ನಾನಾ ರೀತಿ ಕೇಳಲೇ ಇಲ್ವಲ್ಲ, ಜಸ್ಟ್ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ಮಾತ್ರ ಕೇಳಿದ್ದು ಅಂತ ಪಾರ್ಥ ಸಾರಥಿ ಹೇಳ್ತಾರೆ. ತದನಂತರ ನಿಮಗೆ ಎಂಥ ಸೊಸೆ ಬೇಕಿತ್ತು ಅಂತ ಕೇಳಿದಾಗ ನನ್ನ ಮನೆಗೆ ನನ್ನ ಮಗನ ಬಾಳನ್ನ ಬೆಳಗುವಂಥ ಸೊಸೆ ಬೇಕಾಗಿತ್ತು ಅಂತ ಕಾವೇರಿ ಹೇಳ್ತಾರೆ. ತದನಂತರ ನಾನು ವೈಷ್ಣವ್ ಅವ್ರನ್ನ ಕಟಕಟೆಗೆ ಕರಿಬೇಕಾಗತ್ತೆ ಅಂದಾಗ ವೈಷ್ಣವ್ ಕಟಕಟೆಗೆ ಬರ್ತಾರೆ. ಜೊತೆಗೆ ನೀವು ನಿಮ್ಮಮ್ಮ ನಿಮ್ಮ ಹೆಸರೇನು ಅಂದಾಗ ವೈಷ್ಣವ್ ಕಾವೇರಿ ಕಶ್ಯಪ್ ಅಂತಾರೆ. ಕಾವೇರಿ ಕಶ್ಯಪ್ ನಿಮ್ಮಮ್ಮ ಇಟ್ಟಿರೋ ಹೆಸರ ನೀವೇ ಇಟ್ಕೊಂಡ ಹೆಸರ ಅಂದಾಗ ನಮ್ಮಮ್ಮ ಇಟ್ಟಿದ್ದಲ್ಲ ನಾನೇ ಇಟ್ಕೊಂಡ ಹೆಸರು ಅಂದಾಗ ವಾವ್, ಅಮ್ಮನ ಮಗ ಎಷ್ಟು ಪ್ರೀತಿ ಮಾಡ್ತೀರಾ, ಮಗ ಅಮ್ಮನ ಎಷ್ಟು ಪ್ರೀತಿ ಮಾಡ್ತೀರಾ, ಇದಕ್ಕೆ ಅಲ್ವಾ ಇವತ್ತು ನಿಮ್ಮ ಹುಡುಗಿ ನಿಮ್ಮಿಂದ ದೂರ ಆಗಿರೋದು. ಹೌದು, ನಿಮ್ಮ ಪ್ರೀತಿ ಹುಡುಗಿ ನಿಮ್ಮನ್ನ ಯಾಕೆ ದೂರ ಆದರು ಅಂತ ಕೇಳ್ತಾರೆ. ಜೊತೆಗೆ ನಮ್ಮಂಥವ್ರ ಲೈಫಲ್ಲಿ ಬ್ರೇ ಲವ್ ಬ್ರೇಕಪ್ ಸಹಜ, ಬಟ್ ನಿಮ್ಮಂಥ ಸಿಂಗಲ್ ಲೈಫಲ್ಲೂ ಕೂಡ ಅಂದಾಗ ನಾನು ಪ್ರೀತಿ ಮಾಡಿದ್ದು ಹುಡುಗಿ ಪ್ರೀತಿ ಮಾಡಿದ್ಲು, ಮದುವೆ ಆಗುವ ಅಂದಾಗ ಬೇಡ ಅಂತ ಒದ್ದು ಹೋದ್ಲು, ಒದ್ದು ಹೋಗ್ತಾ ಹೋಗ್ತಾರೆ ಅಂದಮೇಲೆ ಒಂದು ಕಡೆ ಪ್ರೀತಿನೇ ಇಲ್ಲ ಅಂದಮೇಲೆ ನಾವೇನು ಮಾಡೋಕ್ಕಾಗತ್ತೆ ಅಂತ ವೈಷ್ಣವ್ ಹೇಳ್ತಾರೆ. ತದನಂತರ ಈ ಕಡೆ ನಿಜ ಹೇಳ, ನಿಮ್ಮಮ್ಮ ಮಾಡಿದ ಜಾತಕ ಅನ್ನೋ ದೋಷದಿಂದ ನಿಮ್ಮ ಪ್ರೀತಿ ನಿಮ್ಮನ್ನು ಬಿಟ್ಟು ಹೋಗಿದ್ದು ಅಲ್ವಾ ಅಂದಾಗ ಹೌದು, ನನ್ನ ಜಾತಕದಲ್ಲಿ ದೋಷ ಇತ್ತು ಅಂತಾನೆ ಕೀರ್ತಿ ನಂಗೆ ಮದುವೆ ಬೇಡ ಅಂತ ಹೇಳಿ ಹೋದ್ಲು ಅನ್ನೋ ವಿಷಯ ಇತ್ತೀಚೆಗೆ ನನ್ಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಈ ಒಂದು ಜಾತಕದ ದೋಷನೇ ಸುಳ್ಳು, ನಿಮ್ಮಮ್ಮ ಸೃಷ್ಟಿ ಮಾಡಿ ಜಾತಕದ ಇಲ್ಲದೇ ಇರೋ ದೋಷನ ಸೃಷ್ಟಿ ಮಾಡಿ ಕೀರ್ತಿಗೆ ಹೇಳಿ ನಿಮ್ಮಮ್ಮ ಕೀರ್ತಿನ ನಿಮ್ಮಿಂದ ದೂರ ಮಾಡಿದ್ದಾರೆ, ಯಾಕಂದರೆ ನೀವು ಅವರ ಸೆರಗಲ್ಲೇ ಇರಬೇಕು ಅನ್ನೋ ಕಾರಣಕ್ಕೆ ಅಂತ ಪಾರ್ಥಸಾರಥಿ ಹೇಳೋದಕ್ಕೆ ಇಲ್ಲ, ನಮ್ಮಮ್ಮ ಅಂಥವ್ರಲ್ಲ, ನಮ್ಮಮ್ಮ ಯಾವತ್ತೂ ಕೂಡ ಅಂತ ಕೆಲಸ ಮಾಡೋದಿಲ್ಲ, ಆಕೆ ಮೋಹದಿಂದ ಇಂಥ ಕೆಲಸ ಮಾಡಿಲ್ಲ, ಆಕೆ ಮಾಡಿರೋದು ಜಸ್ಟ್ ಜಾತಕ ದೋಷ ಇದೆ, ನನಗೆ ತೊಂದರೆ ಆಗ್ಬೋದು ಅನ್ನೋ ಉದ್ದೇಶದಿಂದ ಅಂತ ವೈಷ್ಣವ್ ಹೇಳ್ತಾರೆ. ಸರಿ ಆಯಿತು ಅಂತ ಅವ್ರನ್ನ ಕಳಿಸ್ತಾರೆ. ನಂತರ ಈ ಕಡೆ ಒಂದು ಅಮ್ಮ ಮಗ ಇರ್ತಾರೆ, ಅಮ್ಮ ಮಗನ ತುಂಬ ಪ್ರೀತಿ ಮಾಡ್ತಾರೆ. ಅದರ ನಡುವೆ ಒಂದು ಬ್ಯೂಟಿಫುಲ್ ಹುಡುಗಿ ಬರ್ತಾಳೆ, ಅವಳನ್ನು ಆ ಹುಡುಗ ತುಂಬ ಪ್ರೀತಿ ಮಾಡ್ತಾನೆ. ಮದುವೆಗೆ ಒಪ್ಕೊಂಡಾಗೆ ಒಪ್ಕೊಂಡು ಹಿಂದೆಯಿಂದ ಹುಡುಗಿ ಹತ್ರ ಹೋಗಿ ಸುಳ್ಳು ಸೃಷ್ಟಿಸಿರೋ ಜಾತಕನ ತಗೊಂಡೋಗಿ ದೋಷ ಇದೆ ಹಾಗೆ ಹೀಗೆ ಅಂತ ಹೇಳಿ ಹುಡುಗಿನೇ ದೂರ ಆಗುವ ಹಾಗೆ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಇದು ಕೇಸ್ಗೆ ಇರ್ರೆಲೆವೆಂಟ್ ಅಂತ ಸೌದಾಮಿನಿ ಹೇಳಿದ್ರೆ ಇದೇ ರಿಲೆವೆಂಟ್ ಅಂತ ಹೇಳ್ತಾರೆ. ಇದು ಬೇರೆ ಯಾರದೇ ಕತೆ ಅಲ್ಲ, ವೈಷ್ಣವ ಅವರ ಕತೆನೇ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ನಾನು ಜಾತಕದವ್ರನ್ನ ಜ್ಯೋತಿಷಿಗಳನ್ನ ಕರೆ ಕರೆಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಪ್ರಮುಖ ಸಾಕ್ಷಿಯಾಗಿ ಅಂದಾಗ ಸೌದಾಮಿನಿ ಅದಕ್ಕೆ ಅಪೋಸ್ ಮಾಡ್ತಾರೆ, because ಅದು ಮೆನ್ಷನೇ ಆಗಿಲ್ಲ ಅಂತ. ಆದರೆ ಪ್ರೊಸೀಡ್ ಅಂತ ಹೇಳಿ ಜಡ್ಜ್ ಪರ್ಮಿಷನ್ ಕೊಡ್ತಾರೆ. ಜಾ ಜ್ಯೋತಿಷಿಗಳು ಬರ್ತಾರೆ. ಕೃಷ್ಣಕಾಂತ್ ಅವ್ರ ಹತ್ರ ವೈಷ್ಣವ್ ಡೇಟ್ ಆಫ್ ಬರ್ತ್ ಎಲ್ಲ ತೊಗೊಂಡಿದ್ದೆ, ಇವರ ಹೆಸರಲ್ಲಿ ಒಂದು ಒಳ್ಳೆ ಜಾ ಜಾತಕನ ಬರ್ಕೊಡ್ತೀರಾ, ಅದೇ ಕೊಂಡ್ಲಿ ಅಂತಾರಲ್ಲ ಹಾಗೆ ಅಂತ ಪಾರ್ಥಸಾರಥಿ ಕೇಳಿದಾಗ ಜಾತಕನ ಬರೀತಾರೆ. ಈ ಕಡೆ ಕಾವೇರಿಗೆ ಭಯ ಶುರುವಾಗಿದೆ. ನಂತರ ಮದುವೆಗೆ ಸಂಬಂಧಪಟ್ಟಾಗೆ ಮುಖ್ಯವಾಗಿ ಅವ್ರ ಜಾತಕದಲ್ಲಿ ಏನಾದರೂ ದೋಷ ಕಾಣಿಸ್ತಿದೆಯಾ ಅಂತ ಕೇಳಿದಕ್ಕೆ ಈ ಜಾತಕದಲ್ಲಿ ದೋಷನೇ ಇಲ್ಲ, ಯೋಗಪೂರಿತ ರಾಜಯೋಗ ಜಾತಕ ಇದು, ಇಂಥ ಜಾತಕದಲ್ಲಿ ದೋಷ ಎಲ್ಲಿ ಕಂಡು ಬರುತ್ತೆ ಅಂದ ತಕ್ಷಣ ಈ ಕಡೆ ವೈಷ್ಣವ್ ಸಿಡಿದು ಹೋಗ್ತಿದ್ದಾನೆ, ಕೆಂಡ ಕಾರ್ತಿದ್ದಾನೆ, ಅಮ್ಮನ ಮುಖವಾಡ ಬಟ ಬಯಲಾಗಿದೆ, ಅರ್ಗಿಸ್ಕೊಳಕ್ಕಾಗ್ತಿಲ್ಲ.
ತದನಂತರ ನೋಡಿದ್ರ ಹಲೋ ವೈಷ್ಣವ್, ಸಿಂಗರ್ ವೈಷ್ಣವ್ ಅವರೇ, ಗೊತ್ತಾಯ್ತಾ ನಿಮ್ಮಮ್ಮ ಜಾತಕ ದೋಷ ಇದೆ ಅಂದಿದ್ದಲ್ಲ, ಜಾತಕನೇ ಸುಳ್ಳು ರೀ ಅಂತ ಹೇಳ್ತಾರೆ. ಈ ಕಡೆ ಕಾವೇರಿಯವರು ಮುಗೀತು ನನ್ನ ಕತೆ ಅಂತ ಅನ್ಕೋತಾ ಇದ್ರೆ ಸುಪ್ರೀತಾ ಅದಕ್ಕೆ ಹಳ್ಳಕ್ಕೆ ಬಿದ್ರು ಅಂತ ಖುಷಿ ಪಡ್ತಿದ್ದಾಳೆ. ತದನಂತರ ಈ ಕಡೆ ಸೌದಾಮಿನಿಯವರು ಏನಾದರೂ ಹೇಳೋಕಿದ್ಯಾ ಅಂದರೆ ತಲೆ ತಗ್ಸಿದ್ದಾರೆ. ಫೈನಲಿ ಅರ್ಧ ಗಂಟೆ ವಿರಾಮದ ನಂತರ ಕೋರ್ಟ್ ಶುರು ಆಗುತ್ತೆ ಅಂತ ಹೇಳಿ ಆ ಜಡ್ಜ್ ಅದಕ್ಕೆ ಒಂದು ಅಲ್ಪ ವಿರಾಮನ ಕೊಡ್ತಿದ್ದಾಗೆ ಕಾವೇರಿ ಮಗನ ಹತ್ರ ಓಡಿ ಹೋಗ್ತಾರೆ. ಓಡಿ ಹೋಗಿದೆ ಪುಟ್ಟ, ಅವ್ರ ಮಾತನ್ನ ನಂಬೇಡಕಂತ, ಇವರೆಲ್ಲ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ತಿದ್ರೆ ಈ ಕಡೆ ಕಾರುಣ್ಯ ಬಂದಿದೆ, ಇನ್ನೆಷ್ಟು ನಾಟಕ ಮಾಡ್ತೀಯಾ ಕಾವೇರಿ, ಇದೇ ನಾಟಕ ಅಲ್ವಾ ಮಾಡಿದ್ದು, ನನ್ನ ಮಗಳನ್ನ ಟ್ರ್ಯಾಪ್ ಮಾಡಿದ್ದು, ನನ್ನ ಮಗಳು ಹಗಲು ರಾತ್ರಿ ಕಣ್ಣೀರು ಹಾಕಿದಾಳೆ ಗೊತ್ತಿದ್ಯಾ, ಜೊತೆಗೆ ನನ್ನ ಮಗಳಿಗೆ ಎಷ್ಟೆಲ್ಲ ಕಾಟ ಕೊಟ್ಟಿದ್ದಾಳೆ ಗೊತ್ತಾ ನಿಮ್ಮಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಪ್ರೀತ್ ಅವ್ರು ಕೂಡ ಅದಕ್ಕೆ ಯಾಕೆ ಇಷ್ಟೊಂದು ಬಾಯಿ ಬಡ್ಕೋತಾ ಇದ್ದೀರಾ, ನಿಮ್ಮ ಸತ್ಯದ ಸುಳ್ಳಿನ ಮುಖವಾಡ ತೆರೆದಾಗಿದೆ, ಸತ್ಯ ಬಾಯಿ ಬಿಟ್ಕೊಂಡು ತೆರೆದು ನಿಂತಿದೆ, ಅಲ್ಲಿ ನಿಮ್ಮ ಎಲ್ಲ ಮುಖವಾಡ ಕೂಡ ಹೊರಗಡೆ ಬೀಳುತ್ತೆ, ಇನ್ನು ನಾಟಕ ನಾನು ನಿಲ್ಲಿಸ್ಬಿಡಿ ಸಾಕು ನಿಮ್ಮ ನಾಟಕ ಅಂತ. ಈ ಕಡೆ ಕೃಷ್ಣಕಾಂತ್ ಏನು ಮಾತಾಡ್ತಿದ್ಯಾ ಸುಪ್ರೀತಾ ನೀನು ಅಂದಾಗ, ಇನ್ನೂ ಕೂಡ ನಿಮಗೆ ಇವ್ರ ಮುಖವಾಡ ಗೊತ್ತಾಗ್ತಾ ಇಲ್ವಾ, ಇಷ್ಟೆಲ್ಲ ಬಟಾ ಬೈಲ್ ಆಗಿದ್ರು ಕೂಡ ಅಂತ ಸುಪ್ರೀತಾ ಹೇಳ್ತಿದ್ದಾರೆ. ಏನಿದಲ್ಲ ಕಾವೇರಿ ಅಂತ ಕೃಷ್ಣಕಾಂತ್ ಕೇಳಿದ್ರೆ, ಇಲ್ಲ ಕೃಷ್ಣ ಇದು ಸುಳ್ಳು ಅಂತಿದ್ರೆ ಪುಟ್ಟ ಅವ್ರ ಮಾತು ನಂಬೇಡ ಅಂತ ವೈಷ್ಣವ್ಗೆ ಹೇಳ್ತಿದ್ರೆ, ಅಮ್ಮ ಅಂದು ಜ್ಯೋತಿಷ್ ಜಾತಕದಲ್ಲಿ ದೋಷ ಇದೆ ಅಂದಿದ್ದು, ಇತ್ತ ಜ್ಯೋತಿಷಿಗಳು ಯಾವುದೇ ರೀತಿ ಜ್ಯೋತಿ ಜೋ ದೋಷ ಇಲ್ಲ, ಜಾತಕದ ದೋಷ ಇಲ್ಲ, ಇದು ಒಂದು ಯೋಗಪೂರಿತ ಜಾತಕ ಅಂದಿದ್ದು ಎಲ್ಲ ಕೂಡ ನೆನಪು ಮಾಡ್ಕೊಂಡಿದ್ದೆ. ಖಂಡ ಕಾರ್ತಾನೆ, ನೀನು ಒಂದು ತಾಯ, ನಿನ್ನನ್ನು ಎಷ್ಟು ನಂಬಿದ್ದೆ, ನಂಬಿಕೆ ದ್ರೋಹಿ, ಬೆನ್ನಿಗೆ ಚೂರಿ ಹಾಕಿ ಮೂವರು ಬದುಕಲು ಆಟ ಮಾಡಿ ಆಟ ಆಡ್ಬಿಟ್ಟಿಯಲ್ಲ, ಒಂದಲ್ಲ ಎರಡಲ್ಲ ಮೂರು ಜನಗಳ ಬದುಕಲ್ಲಿ ಆಟ ಆಡ್ಬಿಟ್ಟಿಯಲ್ಲ, ಜೀವನ ಲೈಫ್ ಅಂದರೆ ಅಷ್ಟು ಇದಾಗೋಯ್ತಾ ನಿನಗೆ ಥೂ ಅಂತ ಹೇಳಿ ಅಲ್ಲಿಂದ ಕೋಪ ಮಾಡಿಕೊಂಡು ಹೋಗೇ ಬಿಡ್ತಾನೆ. ಅಯ್ಯೋ ವೈಷ್ಣವ್ ಏನು ಎಷ್ಟಕ್ಕೆ ಹೋಗ್ತಿದ್ದಾರೆ, ಇನ್ನು ಕರಾಳ ಡೇಂಜರಸ್ ಮುಖ ಹೊರಗಡೆ ಬರಬೇಕು, ವೈಷ್ಣವ್ ಬರೋದಿಲ್ವಾ ಇನ್ನು ಕೋರ್ಟ್ಗೆ? ಹೊರಗಡೆ ಕೋರ್ಟಲ್ಲಿ ಆತ ಕೂಡ ಅಂಕಿತ್ ನೋಡ್ದಾಗೆ ಲಕ್ಷ್ಮಿ ನೋಡ್ಬಿಡ್ತಾನೆ. ಏನಪ್ಪ ಆಗತ್ತೆ ಫೈನಲಿ ಇಲ್ಲಿ ಕಾವೇರಿ ಇನ್ನೂ ಕೂಡ ಕಾವೇರಿಯ ರಾಕ್ಷಸ ಮುಖ ಬಟ ಬಯಲಾಗಬೇಕಾಗಿದೆ. ಅದು ನೋಡೋಕೆ ವೈಷ್ಣವ್ ಲಕ್ಷ್ಮಿ ಜೊತೆನೇ ಬರ್ತಾರೆ. ಇದು ಎಲ್ಲದಕ್ಕೂ ಒಂದು ಡೇಂಜರಸ್ ವಾದ ಬೇಕಾಗಿದೆ. ಪಾರ್ಥ ಸಾರಥಿ ಆ ಒಂದು ಖಡಕ್ ವಾದವನ್ನು, ರಬ್ಬಲ್ ವಾದವನ್ನು ಮಂಡಿಸ್ತಾರೆ. ಬಟ್ ಅದಕ್ಕೆ ಒಂದು ಸಾಲಿಡ್ ಪ್ರೂಫ್ ಬೇಕು. ಆ ಒಂದು ಪ್ರೂಫ್ ಲಕ್ಷ್ಮಿನೇ ಆಗಿರ್ತಾಳೆ. ಕೆಂಪಾಸೀನ ಕೂಡ ಎಂಟ್ರಿ ಕೊಡು ಎಂಟ್ರಿ ಕೊಡ್ತಾರೆ. ಇವತ್ತೇ ಒಂದು ಹಿಯರಿಂಗ್ ಮುಗಿಯತ್ತಾ, ಜಡ್ಜ್ಮೆಂಟ್ ಹೊರಗಡೆ ಬೀಳುತ್ತಾ ಅಥವಾ ಮತ್ತೆ ಮುಂದೆ ಹೋಗುತ್ತಾ? ಕಾ ಲಕ್ಷ್ಮಿಯ ಎಂಟ್ರಿ ಹೇಗಿರುತ್ತೆ? ಲಕ್ಷ್ಮಿ ಎಂಟ್ರಿನೇ ಕಾವೇರಿಗೆ ಅಂತಿಮ ವಿದಾಯ ಹೇಳೋ ಸಮಯ ಅಂತ ಹೇಳ್ಬೋದು. ಹೇಗಿರುತ್ತೆ ಆ ಒಂದು ಸಂಚಿಕೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.